ಬಾರಿ ಟಕ ಇಲ್ಲೇನೆ ಮಾಡ್ತಾ ಇದ್ದೀ ನವ? ಈಗ ಬಂದ ಅತೆ, ಈಗ ಬಂದ್ರ ಉಂಕನವ. ಇವಳು ಬಾಯಲ್ಲಿ ಮುನ್ನಾಕ ಇದನ್ನ ತೊಡಗಲ್ ಬಾಯಿ ಮುನ್ನಾಕ ಯಾಕೆ ಹಿಂಗ ಆಡ್ತಿದ್ದೀನಿ ನೀವು? ಯಾಕೆ ಯಾರನ್ನ ಹೇಳಿ ಕೇಳಿ ಬಂದೆ ನೀನು? ಅಲ್ಲ, ಒಂದು ಮಾತು ಹೇಳ್ಬಿಟ್ಟು ಬರ್ಬೇಕು ಅಂತ ಜ್ಞಾನ ನಿನ್ಗೆ? ಅಯ್ಯೋ, ತೊಡಗಲಿಕ ಹೋಗು. ಹುಡ್ಕಿ ಹುಡ್ಕಿ ಸಾಕಾಯ್ತು ಕಣ್ಮಗ. ಸೊಬಗೆ ಒಸಿ ಹುಡ್ಕಿಲ್ಲ ಇವಳನ್ನ. ಅಯ್ಯೋ ತುಮ್ನಿರ್ನ್ಯಾವ, ಬೈಬೇಡ ನೀನು. ಮಗಿನೋದಕ್ಕೆ ಕಲ್ಸಕ್ಕಿಲ್ಲ ಅನ್ಬಿಟ್ಟು ಹಂಗೆ ಎಲ್ಲಿ ನಿಲ್ಲಕತ್ತೆ ನಾನು. ಹೋಗೋಗು ನೀನು. ಹೇಗೆ ತೆಗಿಷ್ಟು ಬೆಂಕಿ ಕಂದಾರು ಯಾರು ಮಕ್ಕೋಗ್ದಾರ ನಿನ್ಗೆ. ಒಳ್ಳೆ ಚೆನ್ನಾಗಿ ಆಡ್ತೀಯ ಕತೆ ನೀನು. ಅಲ್ಲ ಕಡೆ, ಏನು ಬುದ್ಧಿ ಇರಲ್ಲ ನಿನ್ಗೆ? ಬುದ್ಧಿ ಇಲ್ವಾ? ಯಾವ ವಾಣಿ ಕಲ್ತಿದ್ದೀನಿ ನೀನು? ಹೇಳ್ಬಿಟ್ಟು ಬರ್ಬೇಕು ತಾನೆ. ಅವ ಹಿಂಗೆ ಹೋಯ್ತೀನಿ ನಡಿ ಕರ್ಕೊಂಡು ಹೋಗಿ, ನಾನು ಕರ್ಕೊಂಡು ಬರ್ತಿತ್ತಿಲ್ವ ನಾನು? ಓ, ಅಲ್ಲಿ ನೋಡ್ರೆ ತಡ್ಕೆ ಹುಡ್ಕಿ ಎಲ್ಲೋದ್ಲೋ ಎಂತೋದ್ಲೋ ಅನ್ಕೊಂಡು ನಾವು ಅಲ್ಲಿ ತಡ್ಕಾಡ್ತಾ ಕುಂತೀವಿ. ಏನು ಗೊತ್ತಾಯ್ತು ನಿನ್ಗೆ? ಏನು ಸಣ್ಣ ಮಗುವ ನೀನು? ಹೊಟ್ಟೆಲ್ ಮಗಿನ ಎತ್ಕೊಂಡು ನೀನು ಹಿಂಗೆ ಹಿಂಗೆ ಊರು ತಿರ್ಗಾರ ನೀನು? ಓ, ವಾಡದ್ರ ಮಕ ಸೇರ್ಸಿ ಹೆಂಗ್ ಹೊಡಿತೀನಿ ಗೊತ್ತಿಲ್ಲ. ಅದೇ ಯಾವ ಬುದ್ಧಿ ಕಲ್ತಿದಳ ಕಣೆ ಹಿಂಗೆ. ಎಲ್ಲೋದ್ಲಿ ಎಂತೋದ್ಲು ಅನ್ಬಿಟ್ಟು ಕಣ್ಣು ಬಾಯಿ ಬಿಡ್ತಾ ಕುಂತೀವಿ. ಅವತಾರ ಆಡ್ತಾಳ ಅವತಾರವ ನೀನು. ಅವತಾರಕ್ಕೆ ಬೆಂಕಿ ಇಕ್ಕ. ಎಲ್ರು ಆಡ್ತಾರಲ್ಲ, ನಾನೇ ಕಾಡ್ದಾನ ಇರನೆ ಅಂತವೇನು ಮಾನ್ಗೆಟ್ ಮುಡದೆ. ಅಯ್ಯೋ ಅತ್ತೆ ಬನ್ನಿ ಅತ್ತಗೆ, ಸುಮ್ನಿರತ್ತೆ, ಬೈಬೇಡಿ. ಅಲಕನವ ಓಸಿ ಹುಡುಕ್ನಿಲ್ಲ ಕಣ್ ಮಗ. ರಾತ್ರಿ ಚಂದಾಗ 10 ಗಂಟೆ ಗಂಟ್ಲು ಕೂತ್ಕೊಂಡು ಮಾತಾಡ್ತಾ ಕುಂತವಳೆ. ಅದು ಇದು ಅನ್ಕೊಂಡು ಆ ಪಾಟಿ ಮಾತಾಡ್ತಾ ಕುಂತಿದ್ಲಲ್ಲ. ಹೋಗವ ಮನೆಗೆ ಅಂತ ನಾನೇ ಕಳಿಸ್ದೆ. ಹೋಗಿ ಮನೆ ಕಂಡು ಒತ್ತಾರೆ. ನಾನು ನೆನೆ ಒತ್ತಾರೆ ಎದಳ್ತೀನಿ, ಎದ್ದಿ ನೋಡ್ತೀನಿ, ಎದಳ್ನಿಲ್ಲ, ಇನ್ನೂ ಎದ್ದಿತ್ತಿಲ್ಲ. ಅಯ್ಯೋ, ಎಲ್ಲ ಮನೆಗಿದ್ದದೇನೋ ಮನೆ ಕಳ್ಳಿ ಅಂದ್ಬಿಟ್ಟು ನಾನುವೇ ರೊಟ್ಟಿಯಾಗಿ ಹುಳಿ ಜಿನ್ಕ ಮಾಡ್ಬಿಟ್ಟು ತಡು ಬಿಸಿ ಬಿಸಿ ತಿನ್ಲಿ ಅಂದ್ಬಿಟ್ಟು ಏಳ್ಸಕ್ಕೆ ಅಂದ್ಬಿಟ್ಟು ಹೋಯ್ತೀನಿ. ಇವಳು ಅಲ್ಲಿ ಇಲ್ಲಕ್ಕೆ ಇಲ್ಲ. ನಾನು ಇದೆಲ್ಲಪ್ಪ ಹೋದ್ಲು ಅನ್ಕೊಂಡು ಹೊಸಿ ಗಾಬರಿ ಆಗ್ಲಿಲ್ಲ ಕಣ್ಮಗ ನನಗೆ. ಆ ಪಾಟಿ ಗಾಬರಿ ಆಯ್ತು, ಎಲ್ಗೋಯ್ತು ಎಲ್ಗೋದ್ಲು ಅನ್ಕೊಂಡು. ಇವಳು ಬುದ್ಧಿ ಬೇಡವಾ ಇವಳಿಗೆ? ಗೊತ್ತಾಯ್ಕಿಲ್ವ ಮಗ? ಹೇಳಲ್ಲ ಇವಳು ಕರ್ಕೊಂಡು ನಡಿ, ಅದಕ್ಕೆ ನೋಡ್ಬೇಕು ಮಗಿ ನೋಡ್ಬೇಕು ಅಂದ್ರೆ ಬೇಡ ಅಂತಿದ್ವಾ? ಓ, ವಾರ್ದ ಮಕ ಸೇರಿಸಿ ಹೆಂಗ್ ಹೊಡಿತೀನಿ ಗೊತ್ತಿಲ್ಲ ನಿನ್ಗೆ. ಸುಮ್ಮನೆ ಕುತ್ಕನೇವ, ಮನೆಗಿತ್ತ ನಾನು ಹೇಳ್ನಿಲ್ವಾ? ಅದಕ್ಕೆ ಓದ್ಬೇಕು ಮಗಿನ ಓದ್ಬೇಕು ಕರ್ಕೊಂಡು ಹೋಗು ಅಂತ. ನೀನು ಕಕ್ಕ ಹೋದ? ಓ, ಆಗೋಗದ ಈಗ ಹೋಗದ ಅಂತ ಅಂದ್ಬಿಟ್ಟೆ ನೀನು. ಕಾಲ್ ಚೆಲ್ಸ್ಬಿಟ್ಟು ಹೋಗದ ಅಂದೆ ಮತ್ತೆ ನೀನು. ಅದಕ್ಕೆ ನಾನು ಮಗಿನ ನೋಡಂಗಾಯ್ತು ಅಂದ್ಬಿಟ್ಟು ಬಂದೆ. ಓ, ನಮ್ಮ ಅಣ್ಣನ ಮಗಿನ ನಾನು ನೋಡ್ಬೇಡ? ಸರಿ ಬಿಡು ನೀನುವೇ. ನೋಡ್ಬೇಡ ಅಂತ ಹೇಳದ ನಿನ್ನ ನಾನು? ನೋಡ್ಬೇಡ ಅಂತ ಹೇಳದ ನಿನ್ನ? ನೋಡ್ಬೇಡ ಕಣವ ನೀನು ಅಂತ ಹೇಳಿದ್ರು ನಿನ್ನ. ಹೋಗು ಹೋಗು, ನೀವು ಬುದ್ಧಿ ಕಲ್ತಿದೀಯ ನೀನು. ಅದೇನೋ ಅಂತಿದ್ರಂತಂಗ ಆಯ್ತು ಕತೆ. ಅತ್ತೆ ಬನ್ನಿ, ಆಯ್ತು ಈಗ ಬಂದಾಯ್ತಲ್ಲ, ಇನ್ನೇನ್ ಮಾಡಿರಿ? ಬನ್ನಿ ಮತ್ತೆ. ಗೋಸಿ ಕೋಪ ತಕ್ಕಿಲ್ಲ ನನಗೆ. ಹೋಗು ಮೊದಲು ನಿನ್ ಗಂಡ ಮನೆಗೆ ಕಡ್ದು ಏನೋ ಉರುಕ್ತು ದೊಂಕ್ತು ನಿನ್ ಗಂಡಂಗೆ ನಾವ್ ಏನು ಹೇಳವ ಆಮೇಲೆ? ಒಯ್ಯ ನಂಬಿಕೆ ಇಟ್ಬಿಟ್ಟು ನಮ್ಮನ್ನ ಬುಡುಟೋಗಿರ್ತಾನೆ. ಹೋಗಾಗ್ಲೇ ಅಷ್ಟ್ರ ಬಗ್ಗೆ ಅಂತ ಹೇಳದೆ, ಎಲ್ಲೂ ಹೋಗ್ಬೇಡ, ಮರಗಿರ ಹತ್ಬಿಟ್ಟಿಯೆ, ಮಾವಿನಕಾಯಿ ಕಾಲ ಮಾವಿನಕಾಯಿ ಕಿಳಿಗಿಳಕ್ಕೆ ಹತ್ಕಿತ್ಬಿಟ್ಟಿಯೆ, ಆಮೇಲೆ ಅಚ್ಚುಕಟ್ಟಾಗಿ ಇರು, ಎಲ್ಲೂ ಹೋಗ್ಬೇಡ ಬರ್ಬೇಡ ಅಂತ ಒಯ್ಯ ಜೀವ ಎಲ್ಲ ಇಲ್ಲೇ ಇರ್ತದೆ ಅಂತದ್ರಲ್ಲಿ ಇವಳು ಹಿಂಗ ಹಿಂಗ ಬುದ್ಧಿ ಕಲಿದಿವಳು. ನಮ್ಮ ಜೀವ ಒಂದೇ ಸತಿ ಬಾಯಿ ಬಂದಂಗಾಗಿತ್ತು. ಇವಳು ಹೇಗೆ ತೆಗಿ ಬೆಂಕಿ ಕೈ ಇವಳ ಹತ್ತಿದ್ಕೋ ಆತ ನನ್ನ ಕೈ ಸಿಕ್ಬಿಟ್ಟಿರು ಮಾತ್ರ ಹೆಂಗ್ ಮಾಡೋಣ ಗೊತ್ತಾ ನಿಂಗೆ? ಬಜಾಯಿಸ್ಕೊಬಿಟ್ಟಿದಿ. ಅಯ್ಯೋ ನೀವ ಸುಮ್ಮನೆ ನೀನು ಯಾವಾಗ್ಲೂ ಬರೀ ಬೈಯದೆ ನೀನು. ಅಯ್ಯೋ, ನೀನು ಸರಿ ಬಿಡು. ಏನ್ ಸರಿ ಬಿಡು? ಏನ್ ಸರಿ ಬಿಟ್ಟರು? ಅಯ್ಯ, ಅದೊಳೆ ಸರಿ ಆಯ್ತು ನಿಂದು. ಹೋಗು ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತ್ಕಿತಾಡ್ಬೇಡ ನೀನು. ಮಾತಾಡ್ತಾರೆ ಮಾತಾ ತಿರ್ಗವ. ಅಯ್ಯೋ ಸುಮ್ನಿರ್ನ್ಯಾವ ದೇಕಂಗದಿನಿ ಅದೇ. ಏ ಸುಮ್ನಿರಿ ಅತ್ತಾಗೆ, ನೀನ್ ಬೇರೆ ಮನೆಗೆ ಹೋಗಿದ್ದಾಳೆ, ಇದಕ್ಕೆ ಹಿಂಗಡಿರಿ ನೀವು? ಏ ಸುಮ್ನಿರಿ, ಸಿಕ್ಕಿಲ್ಲ ಅವಳ ಬುದ್ಧಿ ಗೊತ್ತು ತಾನೆ. ಈಗ ಮಾತಾಡೋ ಸ್ವಲ್ಪ ಬಂದದ, ಸುಮ್ಕಿರಿ ಆಯ್ತು. ಅಯ್ಯೋ ನಾವು ಹಂಗುವೆ ಯಾರನ್ನಾರು ಕಳ್ಸೋದ ಗಾಬರಿ ಆಯ್ತಾರೆ ಅಂದ್ಬಿಟ್ಟು. ಅಪ್ಪನೂ ಇಲ್ವ ಮನೇಲಿ? ಅವ್ವ ಇತ್ತು, ಅಪ್ಪು ಇದ್ದಿತ್ತಿಲ್ಲ, ಅಣ್ಣನೂ ಇದ್ದಿತ್ತಿಲ್ಲ. ಅಣ್ಣ ಕೆಲ್ಸಕ್ಕೆ ಹೋಗಿದ್ದ, ಅಪ್ಪ ಹೊಲ್ತಕ್ಕೆ ಹೋಗಿತ್ತು. ಬರ್ಲಿ, ಬಂದ್ಮೇಲೆ ಕಳ್ಸಕ್ಕಾಯ್ತದೆ ಯಾರನ್ನಾರು ಅನ್ಕೊಂಡು ಮಾತಾಡ್ಕೊಂಡು ಹಿಂಗೆ ಗಾಬರಿ ಆಯ್ತಾರೆ ಅಂದ್ಬಿಟ್ಟು ಓನಂಗಂತೂ ಮಗ ಕಳಿಸ್ಬೇಕು ಕಣೆ ಹೆಂಗಾರು ಮಾಡಿ ಅಂದ್ಬಿಟ್ಟು ಹಂಗಂತ. ಹಂಗಂದ್ಮೇಲೆ ಏನಾಯ್ತು, ಅಷ್ಟೊತ್ತಿಗೆ ಇವ್ರು ಬಂದ್ರು, ಕರೆದ್ರು. ಇವಳೇ ಅವ್ವ ಬತ್ತದಲ್ಲ ಬರ್ತೀನಿ ಅಂತ ಅಂದ್ಲಕ ಸುಮ್ಕಿರಿ. ಈಗ ಆಯ್ತಲ್ಲ, ಇನ್ನೇನು ಮಾಡಿರಿ? ಹಂಗಲ್ಲ ಕಣ್ ಮಗ, ತೊಡಗಲ್ ಮುಡೆ ಚಾಮಿ ಅವಳು ಬಾಯಲ್ಲಿ ಮುನ್ನಾಕ ಒಂದೊಂದು ಮಾತಂದು ಒಂದೊಂದು ಮಾತು ಬಿಟ್ಟಿಲ್ಲ ಕಣ್ ಮಗ. ಊರು ಸುತ್ತಲುವೆ ಓಡಗಳೆ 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 ಅನ್ಕೊಂಡು ಹೊಟ್ಟೆ ಊರಿಗೆ ಎಲ್ಲರಿಗೂ ಹೇಳ್ಕೊಂಬಂದವಳೆ ಕಣ್ ಮಗ. ನಮ್ಮೂರ್ ಪಕ್ಕದಲ್ಲಿ ಅದೇ ಒಂದ್ಸತಿ ನಿನ್ಗೆ ಮುಗಿ ನೋಡಕ್ ಬಂದಿತ್ತಿಲ್ವಾ ಕರ್ಗಮ್ಮ ಲಲಿತಮ್ಮ ಅನ್ಕೊಂಡು, ಅವ ಅಮ್ಮನುವೇ ಲಲಿತಮ್ಮನ ಇಬ್ರು ಬಂದ್ರು. ಬಂದ್ಬಿಟ್ಟು ಹಿಂಗಂತ ಹೇಳ್ಕೊಂತಿರ್ತಾಳ ಚಾಮಿ ಅಂದ ತಕ್ಷಣ ಎತ್ತಿ ಕುಕ್ಕುರ್ಸ್ದಂಗಾಯ್ತು ನನಗೆ. ಅಯ್ಯಪ್ಪ, ಇದೇನಪ್ಪ, ಜನಗಳು ಒಸಿ ಮಾತಾಡ್ಕೊಂಡಾರ, ಒಸಿ ಇದು ಮಾಡ್ಕೊಂಡಾರ, ಒಂದೇನಾರು ಒಂದು ಸಿಕ್ಕುರ್ ಸಾಕು ಅಂತ ಕಾಯ್ತಾರೆ, ಏನ್ ಅನ್ಕೊಂಡಾರ ಏನಂತ ಒಸಿ ಎದ್ರಕ್ಕಾಗ್ಲಿಲ್ಲ ಕಣ್ಣ ಸೌಭಾಗ್ಯ ನನಗೆ. ಓ, ಇವಳು ಗೊತ್ತಾಕಿಲ್ವ ಸೌಭಾಗ್ಯ ಇವಳಿಗೆ? ಬಾಯಲ್ಲಿ ಮುಣ್ಣಾಕ ಹೇಳಿದ್ರೆ ನಾನೇ ಕರ್ಕ ಬರ್ತಿತ್ತಿಲ್ವ? ಆ ತೊಡಗಾಲ್ ಮುಂಡೆ ಹಂಗ್ ಮಾಡಿ ಹಂಗೆ ಇದು ಮಾಡಿ ಮಡ್ಗೋಳೆ. ತೊಡಗಾಲ್ ಬಾಯಲ್ಲಿ ಮುಣ್ಣಾಕ ಇದು ಗೊತ್ತಾಕಿಲ್ಲ ಮಗ. ಬರೀ ಉದ್ದಿನ ಉದ್ದಿಗೂ ಉದ್ದಿನ ಉದ್ದಿಗೂ ಬರೀ ಹಿಂಗೆ ಹೊಟ್ಟೆ ಉರ್ಸ್ಕೊಂಡೆ ಬತ್ತ ಕೂತಾಳಲ್ಲ. ಅಯ್ಯೋ, ತಿಳಿಯಕಿಲ್ಲ, ಸುಮ್ಕಿರತ್ತೆ. ಅಲ್ಲಕನೇ ಅವ್ವ, ಅವಳಿಗೇನು ದೂತ್ ಬಂದಿದ್ದದ? ನಾನು ಯಾರು ಕೂತ್ ಹೋದಾಗನೇ ನಂಗೇನು ಉತ್ತ ಓಡೋಗಕ್ಕೆ? ನಾನು ಬಸ್ ಹತ್ ಬಂದಿದ್ದು. ನೋಡು ನೋಡು, ಹೆಂಗ್ ಮಾತಾಡೋದು ಪೆದ್ ಮುಂಡೆದು. ಓಡಾಗದೆ ಅಂದ್ರೆ ಹಂಗಲ್ಲ ಕಣವ, ಯಾವನ್ನ ಕರ್ಕ ಓಡೋಗಳೆ ಅಂತ. ಅಯ್ಯೋ ಅವ್ವ, ನಿಂಗೆ ಗೊತ್ತಾರವ, ನನ್ ದೇವ್ರನಿಗೂ ಬಸ್ ಹತ್ಬಿಟ್ಟು ಬಂದೆ ಕಣೆ. ಅದೇ ನೀನು ಹೇಳ್ದಲ್ಲ ಮತ್ತೆ, ಹೊಟ್ಟೆಲ್ ಪಾಪ ಇದ್ದಾಗ ಓದೋಗ್ಬೇಡ್ದು, ನಡ್ಕೊಂಡು ಹೋಗ್ಬೇಕು ತಲಾರ್ಕೆ ಅಂತ ಹೇಳ್ದಲ್ಲ, ಅದಕ್ಕೆ ನನಗೆ ಓದೋಗ್ನಿಲ್ಲ, ನಡ್ಕೊಂಡೆ ಬಂದಿದ್ದು. ಅಯ್ಯೋ, ನಿನ್ನ ಬಾಯಲ್ಲಿ ಅದೇನ ಸೊರ ಸೊರೆ ಬಂದ್ಬಿಡ್ತದೆ ನನ್ನ ಕೈ, ಬೋಯ್ಸ್ಕೊಬೇಡ ನೀನು, ಸುಮ್ಮನೆ ಬಿಡು ನೀನು. ಆಡ ನೋಡ, ಆಡದ ಹೆಂಗ ಆಡ್ತಾಳೆ ಅಂತ ಮಾತ್ಕೊಳೆ. ಸುಮ್ಮನೆ ಇದ್ಬಿಟ್ರು ಸರಿ ನೀನು. ಅದೇ ಸುಮ್ಮನಿರಿ ಅತ್ತಾಗೆ, ನೀವೇ ಸಮಾಧಾನ ಆಗಂಗಿಲ್ಲ, ಅವಳಿಗೂ ಅರ್ಥ ಆಗಿಲ್ಲ ನೀವು ಹೇಳೋದುವೆ. ಸುಮ್ಮನಿರತ್ತೆ ಮಗ, ಅರ್ಥ ಆಗ್ಬೇಕಾ ಸುಮ್ಕಿರಿ. ಇವಳಿಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ತಿಳ್ಕೊಳ್ಳೋದು ಹೆಂಗೆ? ಏಯ್ ದಡ್ಡ ಬಿಡದೆ, ಯಾವ ಓಡಗಳೆ ಅಂದ್ರೆ ಯಾರೋ ಬೇರೆ ಗಂಡ್ಸ್ ಕರ್ಕೊಂಡು ಓಡಗಳೆ ಮದ್ವೆ ಆಗಕ್ಕೆ ಅಂತ. ಆ ನನ್ನ ಹಂಗಂತಿದ್ದಳ, ಎಲ್ಲರಿಗೂ ಹೇಳ್ಕ ಬಂದಿದ್ದಲ್ಲ ಓದೋಗಿವ್ನಿ ಅನ್ಬಿಟ್ಟು, ಯಾರನ್ನ ಕರ್ಕೊಂಡು ಓದೋಗಿವ್ನಿ ಅನ್ಬಿಟ್ಟು. ಆ ಮುಂದೆ ಸುಮ್ನೆ ಬುದಕ್ಕಿಲ್ಲ ನಾನು, ಆ ಮುಂದೆ ಸಾಯಿಸ್ತೀನಿ ವಡ್ಡಿ. ಅದು ಬೇರೆ ತನ್ ಮಡಿಕೊಂಡು ಸುಮ್ ಕೂತ್ಕೋ ತಲೆ ಮೇಲೆ ಇಲ್ಲ ಕತೆ, ಅವಳು ಉಗ್ದು ಓಡಿಸ್ಬೇಕತೆ. ಅವನು ಬೇರೆ ಏನ್ ಮನೆ ಒಳಗೆ ಏನ್ ಇಸ್ಕೊಳ್ಳೋದು ಅನ್ಬಿಟ್ಟು ಲೋಪರ್ ಮುಂಡೆ ಚೆನ್ನಾಗಿ ಉಗ್ದು ಕಳಿಸ್ಬೇಕತೆ. ಅಲಕನತೆ ಮುಂಡೆಗೆ ಏನ್ ಬಂದ್ರು ಕೇಳು. ಅಲ್ಲ, ಹಂಗ ಮಾತಾಡೋದು ಸರಿಯಾದ ಸಣ್ಣ ಮುಂಡೆ ಕಂದ್ಬಿಡು. ಅವಳಂಗೆ ಬುದ್ಧಿ ಕಲ್ತಾರೆ, ಅವಳ ಮಗಳಂಗೆ ಬುದ್ಧಿ ಕಲ್ತಾರೆ ಅನ್ಕೊಂಡು ಹಂಗೆ ಮಾತಾಡ್ತಿದ್ಲ. ಯಾಕತ್ತೆ ಹಂಗೆಲ್ಲ ಹೇಳ್ಕೊಂಡ್ ತಿರ್ಗಿದಳು? ಇಳಿಸಿರಿ ಸರಿಯಾಗಿ ಬಾಲ ಹೊಡಿಬೇಕಾಗಿತ್ತು ನೀವು. ಯಾಕೆ ಬಿಟ್ಟು ಕಳ್ಸುದ್ರಿ ನೀವು? ಅಲ್ಲ, ಉಂಡು ಹೋದೆ ಕೊಂಡು ಹೋದೆ ಅನ್ಕೊಂಡು ಬಂದು ಸೇರ್ಕೊಬಿಟ್ಟು ನೋಡಿ ಹಂಗೆ ಇದ್ ಮಾಡೋಳೆ ಅಂತ. ಜನಗಳು ಅವ್ರಿಗೇನ್ ಗೊತ್ತು ಒಳ್ಳೇದು ಕೆಟ್ಟದೇದು ಅಂತ? ನಿಜ ಅಂತ ಅನ್ಕೊಂಡ್ರೆ ಹಂಗೆ ಯಾಕಂದ್ ಮಗ, ಹಂಗೆ ಆಗಿರೋದು, ಹಂಗೆ ಆಗಿರೋದು, ಇನ್ನೇನಾಗಿರೋದು? ಅವನು ಮಾತ್ರ ಸುಮ್ನೆ ಬದಕಿಲ್ಲ ನಾನು. ಸಿಕ್ಬಿಟ್ರೆ ನಾಯಿ ಕೊದಿತಾರಲ್ಲ ಹಂಗೆ ಬದೇದ ಮುಂದೆಗೆ. ಸುಮ್ನೆ ಬಿಟ್ಟಲ್ಲ ನಾನು ದದ್ದು ಮುಂಡೆ, ಸುಮ್ನೆ ಬುದಕಿಲ್ಲ ನಾನು. ಆ ಮುಂಡೆಗೆ ಮಾತಿನ ಸುಮ್ನಿರು. ಆ ಊರಿಗೆ ಬಂದಾಗ ನಾನು ಅಯ್ಯೋ ಓಲಿ ಪಾಪನ ಮತ್ತೇನ್ಬಿಟ್ಟು ಇಸ್ಕೊಂಡು ಅದೇ ಒಬ್ಬಿತ್ತು ಎಲ್ಲಾನು ಮಾಡಿದ್ನಲ್ಲ, ಅದಕ್ಕೆ ತಿನ್ಬಿಟ್ಟು ಹಂಗ ಆಡ್ದಳೇನು ಲೋಪದ ಮುಂದೆ ಗುತ್ತತಿ, ಆ ಗುತ್ತತಿ ಸುಮ್ನೆ ಬದಕಿಲ್ಲ. ಅದು ಬೇರೆ ರಗಳೆ ಮಾಡು ಈಗ. ಬಾಯ್ ಮುಚ್ಕೊಂಡು ನೋಡಿ ಈಗ ಎದ್ದಿ ನಡ್ನೆ ಎದ್ದಿ. ನೀ ಗಂಡ ಬರ್ತೀನಿ ಅಂತ ಅಂದಿತ್ತು, ಸದ್ಯಕ್ಕೆ ಹೆಂಗೋ ನೆನೆ ಬಂದಿಲ್ಲ. ಈಗ ಬಂದ್ರೆ ಏನಂತ ಹೇಳೋದು? ಅದಕ್ಕೆ ನನ್ನ ಜೊತೆ ಬಂದವಳೆ ಅಂತ ಹೇಳೋದು ಅನ್ಕೊಂಡು ನಾನು ಓಡ್ಬೋದೆ ದಡಿದ್ರೆ ನೀ ಎದ್ದಿ ಅತ್ತಾಗೆ. ನಮ್ಮನ್ನ ಯಾಕೆ ಹೊಟ್ಟೆ ಉರ್ಸಿ ನೋಡು ಮುದ್ಲಕ್ಷ್ಮಿ, ಹೇಳ್ತೇವೆ ನೀ ಇವತ್ತಿಗೆ ಕೊನೆ. ಇನ್ನೊಂದ್ಸತಿ ಹೇಳ್ದಂಗೆ ಕೇಳ್ದಂಗೆ ಎಲ್ಲೂ ಹೋಗಕೂಡ್ದು. ಇಂಥ ತಕ್ಕ ಹೋಗ್ಬೇಕು ಅನ್ನೋ ನಾನು ಕರ್ಕ ಹೋಯ್ತೀನಿ ನೀನ. ಯಾಕೆ ಹೊಟ್ಟೆ ಉರ್ಸಿ ನಮ್ಮನ್ನ? ಹೇಳು, ನಾನು ಕರ್ಕ ಹೋಯ್ಕಿಲ್ಲ ಅಂದನ?
ಸುಮ್ಮನೆ ಬಾಯಿ ಮುತ್ಕೊಂಡು ನೀನ್ ಕರ್ಕ ಹೋಯ್ಕಿಲ್ಲ ಕತೆ, ಸುಮ್ಮನೆ ನಂಗದಿ ನೀನು. ಓ ಸರಿ ಕತೆ ಬುದು, ನೀನು ಒಳ್ಳೆ ಚೆನ್ನಾಗತ್ತೀಯ. ನೀನ್ ಕರ್ಕ ಹೋಗೋದಾಗಿದ್ರೆ ನಾನ್ಯಾಕೆ ಹಂಗ ಬತ್ತಿದ್ದೆ? ನೀನು ನಾನು ಅವತ್ತೇ ಹೇಳ್ದೆ ತಾನೇ ಕರ್ಕೊಂಡವನೇವ ಅಂತ, ನೀನು ತಾನೇ ಕರ್ಕ ಬಂದಿಲ್ಲ, ಅದಕ್ಕೆ ಬೇಜಾರಾಯ್ತು. ಚೆನ್ನಾಗಿ ಮಾತಾಡೋದ್ ಕಲ್ತಿದ್ದಿ ಚೆನ್ನಾಗಿ. ಹೋಗು, ಏನಾರು ಮಾಡ್ಕೋಗು. ರಾಗ ಹೇಳಕ್ ನನಗೆ ಮೈಯೆಲ್ಲ ಉರಿತದ ನನಗೆ. ಇದೇ ಕೊನೆ, ಇನ್ನೊಂದ್ಸತಿ ಹೇಳ್ದಾರೆ ಕೇಳ್ದಾನೆ ನೀನ್ ಏನಾರು ಕಾಲೇಜ್ ಕಡ್ದ್ರು ಮಾತ್ರ ನೀನ್ ಸುಮ್ಮನೆ ಬಿಡಕ್ಕಿಲ್ಲ. ಈಗ ನೋಡಿ ಹಂಗೆಲ್ಲ ಹೇಳ್ಕೊಂಡ್ ತಿರ್ಗಿದಳು. ನನ್ನ ಮಾನ ಮರೋದಿ ಕಳಿಬೇಕು ಅನ್ಕೊಂಡ್ ಮಾಡ್ಕೊಂಡ್ ಕೂತಿದ್ಯಾ ನೀನು? ಸರಿ ಬುದು ನೇವ, ನನ್ನ ತಾಯಿ ತಿನ್ಬೇಡ ಮಾತ್ರ. ನಾನು ಅವಳು ತಿಕ್ಪುತ್ರ ಮಾತ್ರ ತಾಯ್ತ್ ಬುತ್ತೀನಿ ಕಣೇವ, ತಾಯ್ತೆ ಬುತ್ತೀನಿ ನಾನು, ತುಮ್ನೆ ಬುದಕ್ಕಿಲ್ಲ ಅವಳನ್ನ. ನೋಡಿ ಹಂಗೆಲ್ಲ ಮಾತಾಡಳೆ, ಬದ್ಲವಳೆ ಮುಂದೆ ನಾಯಿ ಮುಂದೆ. ಓ ಸಿಗ್ತಾಳೆ ಕತ್ ನಡಿ, ಅವಳ ಉಗ್ದು ಓಡಿಸ್ತಕತೆ, ಬಾಯಿ ಮುಚ್ಕೊಂಡು ಇರು ನಡಿ. ಇಲ್ಲ ಕಣೇವ, ಅವಳು ಮಾತ್ರ ತುಮ್ನೆ ಬುದಕ್ಕಿಲ್ಲ ಕಣೆ ನಾನು, ನೀನೇನಾರ ಅನ್ಕೋ. ಸರಿ ನಡಿ ಮಗ, ಎದ್ದಿ ಅದೇ ಇರತ್ತೆ ಇರಿ. ಇಲ್ಲಕ್ಕ ಸುಮ್ಕಿರು, ಸೋಮಪ್ಪ ಬರ್ತದೆ, ಬರೋದಕ್ಕೆ ಇವನ್ ಕರ್ಕೊಂಡು ಹೋಗ್ಬೇಕು. ಅಯ್ಯೋ ನನ್ನ ಮಗುನ ಮಾತಾಡ್ಸಲ್ವಲ್ಲವ ನಾನು, ಮನೆಗೆ ಊಟದಲ್ಲ ಇದು. ಕೊಡವಿಲಿ ಕೊಡಿಲ್ಲ, ಮುಚ್ಚೋರು ಮಗಿನ ಎತ್ಕತೀನಿ. ಅಯ್ಯೋ ಮಗನೇ, ಅತ್ತೆ ಮಗಳು ಪಾಪವ, ನೀನು ಎತ್ಕೊಂಡಿಲ್ವಲ್ಲ ಮಗನೇ. ನೋಡ್ತಾ ಕೂತದಲ್ಲವ ಇದು ನೋಡ್ತವ. ಬತ್ತೀನಿ ಬತ್ತೀನಿ ನಾಳೆ ಕೊನಾರ್ದು ಬತ್ತೀನಿ ಇರು ಮಗನೇ, ನಿನ್ನ ಮುದ್ದಿಸ್ಕೊಟ್ಟ ಇರು ಮಗನೇ. ಅತ್ತೆ ಮಾವ ಬಂದ್ಬಿಡ್ತದೆ, ಮತ್ತೆ ಕರ್ಕೊಂಡು ಹೋಗಿ ಬರ್ತೀನಿ. ಅವನು ಮಾತ್ರ ನಾನು ತುಮ್ಮನೆ ಬದಕಿಲ್ಲ ಅವಳನ್ನ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.